ನಮಸ್ಕಾರ ಎಲ್ಲ ಆತ್ಮೀಯ ವೀಕ್ಷಕರಿಗೆ. ನೀವು ನೋಡ್ತಿದ್ದೀರಾ ಈಗ ಉಳ್ಳಾಗಡ್ಡಿ ಯಾರು ಹಚ್ಚೋರು ರೈತರು ಏನು ಮಾಡ್ರಿ, ಇಲ್ಲಿ ಅಗಿ ಸಿಗ್ತಾವ್ರಿ. ಅಗಿ ಯಾವ ರೀತಿ ಇದಾವ ಅನ್ನೋದು ನೋಡ್ರಿ, ಇಲ್ಲಿ ಹೇಳ್ತೀನಿ. ನೀವು ಆಸಕ್ತಿ ಇದ್ದವರು ಈ ಸದ್ದ ಅಗಿ ಬಂದ ಬಿಟ್ಟವ್ರಿ. ಒಂದು ವಾರ ಅಂದ್ರೆ ವಾರ, 4 ದಿನ ಅಂದ್ರೆ 4 ದಿನ ಅಗಿ ಅದಾವ್ರಿ. ಯಾರು ರೈತರು ಹಚ್ತಿರಲ್ಲ ಅವ್ರನ್ನ ಇಲ್ಲಿ ರೈತರು ಅದಾರ, ಅವ್ರು ಸಂಪರ್ಕ ಮಾಡಿರಿ. ಹೌದ್ರಿ? ಈಗ ಅಗಿ ತೋರಿಸ್ತೀನಿ ನೋಡ್ರಿ, ಹೆಂಗೆ ಅದಾವ ಹೆಂಗಿಲ್ಲ ನೋಡ್ರಿ. ಈಗ ಇಷ್ಟೆಲ್ಲ ಅಗಿ ಅದಾವ ನೋಡ್ರಿ. ಅಗಿ ಚಲೋ ಅದಾವ್ರಿ, ದಳಾನು ದಿಪ್ಪ ಅದಾವ್ರಿ, ಹಚ್ಚಲಾಕ ಅಗ್ದಿ ಯೋಗ್ಯವಾದ ಅದಾವ ನೋಡ್ರಿ. ರೆಡಿಮೇಡ್ ಅದಾವ್ರಿ. ಒಂದು ಕಿತ್ತು ತೋರಿಸ್ತೀನಿ ನೋಡ್ರಿ. ಹಾಗಾರ ದಳ ಬಂದಾವ ನೋಡ್ರಿ. ಹೌದ್ರಿ? ನೋಡಿದ್ರಿ ರೈತರು, ಯಾರು ಬೇಕು ಅವ್ರು ಸಂಪರ್ಕ ಮಾಡಿರಿ. ಇಲ್ಲಿ ರೈತರು ಅದಾರ್ರಿ, ರೈತರನ್ನ ಮಾತಾಡ್ಸೋಣ್ರಿ. ಅವ್ರ ನಂಬರ, ಅವ್ರ ಹೆಸರು, ಅವ್ರ ಮೊಬೈಲ್ ನಂಬರ್ ಎಲ್ಲ ಕೊಡ್ತಾರೆ. ಅವ್ರು ಕಾಂಟ್ಯಾಕ್ಟ್ ಮಾಡಿ ಇದು ಮಾಡೋಣ. ಇಲ್ಲ ಅದಾರ. ನಮಸ್ಕಾರ ರೀ.
ಹಾಂ, ನಮಸ್ಕಾರ ರೀ.
ಇದು ಅಗಿ ಕೊಡ್ತೀರೇನ್ರಿ ಉಳ್ಳಾಗಡ್ಡಿ ಹಚ್ಚು ಅಗಿ?
ಹಾಂ, ಅಗಿ ಕೊಡ್ತೇವೆ ರೀ.
ಹೌದ್ರಿ? ಹ್ಞೂ ಹ್ಞೂ ಇದು ನಿಮ್ಮ ಪರಿಚಯ ಹೇಳ್ರಿ ಒಂದಿಟ್ಟು.
ನಮ್ಮ ಪರಿಚಯ ಬಸವರಾಜ ಬೆಳ್ಳುಬ್ಬಿ ಅಂತ, ಹಳದಗೆನ್ನೂರು ಗ್ರಾಮ.
ಹಾಂ ರೀ.
ಮತ್ತು ಇಲ್ಲಿ ನಮ್ಮದು ಇಲ್ಲೇ ನೀರು ಹಳದಗೆನ್ನೂರದಿಂದ ಕ್ರಾಸ್ ನೀರಿನ ಟಾಕಿ ಅಂತ ನಮ್ಮ ನೀರಿನ ಟಾಕಿ ಅಂತಕ ನಮ್ಮ ಹೊಲ.
ಹಾಂ, ಇಲ್ಲಿ ಇಲ್ಲಿ ನೀರಿನ ಟಾಕಿ ಕಾಣ್ತೈತಿ ನೋಡ್ರಿ. ಹಾಂ, ನೀರಿನ ಹಾಂ ರೀ.
ಅದ ನಮ್ಮ ತೋಟದಲ್ಲಿ ಒಂದು ಅಗಿ ಒಗೆದಿದ್ದೆವು.
ಹಾಂ ರೀ.
ಅನಿವಾರ್ಯ ಕಾರಣಗಳಿಂದ ಆ ಜಾಗವನ್ನು ನಾವು ಮತ್ತು ಮೆಕ್ಕೆಜೋಳ ಹಾಕಬೇಕಾತು.
ಹಾಂ ರೀ.
ಅದಕ್ಕೆ ಅಗಿ ಉಳಿದಿರ್ತವೆ.
ಹ್ಞೂ.
ಅವು ಅಗಿಗಳನ್ನು ಮಾರಾಟಕ್ಕೆ ಇಟ್ಟಿದ್ದೇವೆ.
ಹಾಂ ರೀ.
ಯಾರಾದರೂ ಬಂದು ಇಲ್ಲಿ ನಮಗೆ ಭೇಟಿಯಾಗಿ ಈ ಅಗಿಯನ್ನು ಕೊಂಡುಕೊಳ್ಳಬಹುದು.
ಹಾಂ. ನಂಬರ್ ಹೇಳ್ರಲ್ಲ.
ನಮ್ಮ ಮೊಬೈಲ್ ನಂಬರ್ 8095573429.
ಹಾಂ.
ಈ ನಂಬರಿಗೆ ಕರೆ ಮಾಡಬೇಕು.
ಕರೆ ಮಾಡ್ಬೇಕು. ಹಾಂ, ನೋಡಿದ್ರಲ್ಲ ರೈತರು, ಯಾರು ಬೇಕು ಅವ್ರು ಈ ಬಂದು ಅಗಿ ನೋಡ್ರಿ. ಅಗಿ ಫಸ್ಟ್ ಕ್ಲಾಸ್ ಅದಾವು, ಏನಿಲ್ಲ. ಈಗ ಅಲ್ಲಿ ನೋಡ್ರಿ, ಎಲ್ಲ ಈಗ ಹಚ್ಚಲಾಕ ಬಂದವ್ರಿ. ಕೋಲಾರ ಹತ್ರ ರೀ ಊರ ಹಳ್ಳದ ಗೆನ್ನೂರು ರೀ. ಹಾಂ, ಯಾರು ರೈತರು ಬಂದು ಹಾಂ ಈ ನೀರಿನ ಟಾಕಿ ಐತಿ ನೋಡ್ರಿ, ಹಳ್ಳದ ಗೆನ್ನೂರು ನೀರಿನ ಟಾಕಿ ಬಂದ್ರೆ ಇಲ್ಲೇ ಮೂಲಿಗೆ ಐತಿ ನೋಡ್ರಿ ಅವ್ರ ಹೊಲ ರೀ. ಸಾಕಷ್ಟು ಅಗಿ ಅದಾವ ರೀ, ಚಲೋ ಅದಾವು. ಯಾರು ಬಂದವ್ರು ಬೇಕಾದವ್ರು ಏನು ಮಾಡ್ರಿ, ಬಂದು ಭೇಟಿ ಆಗ್ರಿ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ.